ನೋಡಿ ಇಲ್ಲಿ ಚಪ್ಪಲಿ ಬಿಟ್ಟೆಲ್ಲ ಆಟ ಆಡ್ತಾ ಇದ್ದಾರೆ ಫುಲ್ಲು. ಇಲ್ಲಿ ಒಂಥರ ಸ್ಯಾಟರ್ಡೇ ಅಷ್ಟು ಜನ ಇಲ್ಲ ಇವತ್ತು. ಆ್ಯಂಡ್ ಸಂಡೇ ಎಲ್ಲ ಬಂದ್ಬಿಟ್ರೆ ಸಂಡೇ ತುಂಬ ಜನ. ಇವತ್ತು ಏನು ಅಷ್ಟೇನು ಈ ವೆದರ್. ಸ್ನೇಹಿತರೆ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ನಿಪ್ಲಿ ಫಾಲ್ಸಿಗೆ, ಬನ್ನಿ ನೋಡ. ಮತ್ತು ನನ್ನ ಜೊತೆಗೆ ನನ್ನ ಫ್ರೆಂಡು ಬಂದಿದ್ದಾರೆ, ಚಂದನ್ ಅಂತ ಹೇಳ್ಬಿಟ್ಟು. ನಾನು ಇವನು ಸೇರಿ ಇವತ್ತು ಸ್ವಲ್ಪ ಅಂಗಡಿಲೆಲ್ಲ ಅಷ್ಟೊಂದು ಮಾರ್ಕೆಟ್ ಇರಲಿಲ್ಲ, ಹಾಗೆ ಸ್ವಲ್ಪ ಆ್ಯಕ್ಚುಲಿ ಇವತ್ತು ಅಂಗಡಿಯಿಂದ ಸ್ವಲ್ಪ ಫ್ರೀ ಮಾಡ್ಕೊ ಬಂದಿದ್ವಿ. ಸಟರ್ಡೆ ಸ್ಯಾಟರ್ಡೆ ಅಲ್ವಾ, ಅದಕ್ಕೆ ಸ್ವಲ್ಪ ಆ್ಯಕ್ಚುಲಿ ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ನಿಜ ಹೇಳಬೇಕು ಅಂದರೆ ಇವತ್ತು ಸ್ವಲ್ಪ ಫ್ರೀ ಆಗಿದ್ವಿ, ಹಾಗೆ ಒಂದು ಲಾಗ್ ಹಾಕೋಣ, ಒಂದು ವೀಡಿಯೋ ಮಾಡಿ ನಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆಲ್ಲ ತೋರಿಸೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಇವತ್ತು ವೀಡಿಯೋ ಮಾಡೋಕ್ಕೆ ಕಾರಣನೇ ನಾನು ಶಾರ್ಟ್ಸ್ ವೀಡಿಯೋ ಬಿಡ್ತಾ ಇದ್ದೆ ಇಷ್ಟು ದಿನ, ಲಾಂಗ್ ವೀಡಿಯೋ ಎಲ್ಲ ಬಿಡ್ತಾ ಇರಲಿಲ್ಲ. ಲಾಂಗ್ ವೀಡಿಯೋ ಬಿಡೋಣ ಅಂತಲೇ ಇವತ್ತು ಬಂದಿರೋದು ನಾನು. ತೋರಿಸ್ತೀನಿ ಇಲ್ಲಿ ಹೇಗಿದೆ ವ್ಯೂಸ್. ನಮ್ಮ ಕಡೆ ಅಂತೂ ತುಂಬ ಮಳೆ, ಈ ಕಡೆ ಸೈಡು ನಮ್ಮ ಉತ್ತರ ಕನ್ನಡ ಎಲ್ಲ ತುಂಬ ಮಳೆ. ಆ್ಯಕ್ಚುಲಿ ತೋರಿಸ್ತೀನಿ ರೀ ನಿಮ್ಗೆ ಈ ವ್ಯೂಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲ ಅಂಗಡಿ ಇದೆ ಫುಲ್ಲು ಈ ಕಡೆ. ಆಮೇಲೆ ಈ ಕಡೆ ಗಾಡಿ ಪಾರ್ಕಿಂಗ್ ಎಲ್ಲ ಇದೆ. ಆ್ಯಕ್ಚುಲಿ ಅಲ್ಲಿಂದ ಬರಬೇಕಂದ್ರೆ ಗಾಡಿಗಳನ್ನ ಪಾರ್ಕಿಂಗ್ ಮಾಡಬೇಕಾಗುತ್ತೆ. ಪಾರ್ಕಿಂಗಿಗೆ ಒಂದು ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಏನೋ ತೊಗೊತಾರೆ. ನಮಗೆ ಬಂದುಬಿಟ್ಟು ಒಂದು ಟ್ವೆಂಟಿ ರುಪೀಸ್ ತೊಗೊಂಡ್ರು. ಹಾಗೆ ಈ ಕಡೆ ಮುಂದೆ ಹೋದರೆ ಫಾಲ್ಸ್ ನೋಡಿ ಸ್ನೇಹಿತರೆ. ಬನ್ನಿ ಹೋಗೋಣ ಮುಂದೆ, ನೋಡೋಣ ಹೇಗಿದೆ ವ್ಯೂಸ್ ಎಲ್ಲ. ಎಲ್ಲ ಟೂರಿಸ್ಟ್ಗಳೆಲ್ಲ ಫುಲ್ ಬಂದಿದ್ದಾರೆ ಇವತ್ತು. ಆ್ಯಕ್ಚುಲಿ ಅಷ್ಟೊಂದಿಲ್ಲ ಇವತ್ತು ಜನ, ಸ್ವಲ್ಪ ಕಮ್ಮಿನೇ ಇದ್ದಾರೆ. ನೋಡಿ ಹೀಗಿದೆ ವ್ಯೂಸ್. ಜಾಸ್ತಿ ಮಳೆ ಇದೆ ಈಗ, ಯಾಕೋ ಸ್ವಲ್ಪ ಮಳೆ ನಿಂತಿದೆ, ಇಲ್ಲಾಂದರೆ ಸಖತ್ ಮಳೆ ಇತ್ತಿಲ್ಲ ಇವತ್ತು. ಇವಾಗ ನಾವು ಬರ್ಬೇಕಾದ್ರೂ ಪೂರ್ತಿ ಒದ್ದೆ ಆಗ್ಬಿಟ್ಟಿದೀವಿ ಇವತ್ತು, ಫುಲ್ ಒದ್ದೆ ಆಗಿ ಬಂದಿದ್ದೀವಿ. ರೈನ್ ಕೋಟ್ ಬೇರೆ ಮರ್ತು ಬಂದಿದ್ವಿ, ಫುಲ್ ಒದ್ದೆ ಆಗ್ಬಿಟ್ಟಿದ್ದೇವ. ಬನ್ನಿ ಈಗ ಹೋಗೋಣ ಮುಂದೆ. ನೋಡಿ ಹೇಗಿದೆ ವ್ಯೂಸ್, ಚೆನ್ನಾಗಿದೆ ನಾ ವ್ಯೂ ಇದೆ ನಿಪ್ಲಿ ಫಾಲ್ಸ್ ಅಂದರೆ. ನೋಡಿ ಹೇಗಿದೆ, ಈ ಥರ ಇದೆ. ನೋಡಿ ಇಲ್ಲಿ ಚಪ್ಪಲಿ ಬಿಟ್ಟೆಲ್ಲ ಆಟ ಆಡ್ತಾ ಇದ್ದಾರೆ ಫುಲ್ಲು. ಇಲ್ಲಿ ಒಂಥರ ಸ್ಯಾಟರ್ಡೇ ಅಷ್ಟು ಜನ ಇಲ್ಲ ಇವತ್ತು. ಆ್ಯಂಡ್ ಸಂಡೇ ಎಲ್ಲ ಬಂದ್ಬಿಟ್ರೆ ಸಂಡೇ ತುಂಬ ಜನ. ಇವತ್ತು ಏನು ಅಷ್ಟೇನು ಈ ವೆದರು ಮತ್ತು ಜನಗಳು ಏನು ಅಷ್ಟೇನು ಕಾಣ್ತಾ ಇಲ್ಲ ಇವತ್ತು. ಸಂಡೇ ಹೀಗೆಲ್ಲ ಬಂದರೆ ಎಲ್ಲ ಟೂರಿಸ್ಟ್ಗಳೇ ಇರ್ತಾರೆ ಇಲ್ಲಿ ಫುಲ್ಲು. ಇವತ್ತು ಅಷ್ಟೇನು ಟೂರಿಸ್ಟ್ಗಳೇನು ಬಂದಿಲ್ಲ. ಇಲ್ಲಿ ಮುಂದೆ ಬರ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿಂದ ಬಂದರೆ ಹೀಗಿರುತ್ತೆ, ಹೀಗಿದೆ ಇದೆ ನಿಪ್ಲಿ ಫಾಲ್ಸ್ ಆ್ಯಕ್ಚುಲಿ. ಮತ್ತು ಮತ್ತು ಹೇಳಬೇಕು ಅಂದರೆ ಇಲ್ಲೇನಂತ ವಿಶೇಷ ಏನಿಲ್ಲ. ಆ್ಯಕ್ಚುಲಿ ಜೋಗ ಹೋದವರೆಲ್ಲ ತುಂಬ ಈ ಕಡೆ ಬರ್ತಾರೆ ನಿಪ್ಲಿ ಫಾಲ್ಸ್ಗೆ. ನೋಡಿ ಈ ಥರ ಇದೆ ನಿಪ್ಲಿ ಫಾಲ್ಸ್, ಹೀಗಿದೆ ವ್ಯೂ ಅಂತ ಹೇಳ್ತಾ ಹೋದರೆ ವ್ಯೂಸ್ ಹೀಗೆ ಬರುತ್ತೆ ಇಷ್ಟೇ. ಏನಿಲ್ಲಿ ಜಾಸ್ತಿ ಅಂತ ಏನು ಇದಿಲ್ಲ, ಆದರೆ ಚೆನ್ನಾಗಿದೆ ಪ್ಲೇಸು, ಒಳ್ಳೆ ಪ್ಲೇಸು. ಇದು ಬೇಸಿಗೆಯಲ್ಲಿ ಬಂದರೆ ಹೀಗಿರಲ್ಲ ಆ್ಯಕ್ಚುಲಿ. ಇಲ್ಲಿ ನೀರೇ ನೀರೇನು ಇರಲ್ಲ, ಬರೀ ಬಂಡೆಗಳು ಕಲ್ಲುಗಳು ಅಷ್ಟೇ ಕಾಣ್ತಾ ಇರುತ್ತೆ. ಇವಾಗ ಮಳೆಗಾಲದಲ್ಲಿ ಮಾತ್ರ ಈ ಥರ ಇರುತ್ತೆ. ಮತ್ತೆ ಹೇಳ್ಬೇಕಂದ್ರೆ ಇದು ಆ್ಯಕ್ಚುಲಿ ಆ ಕಡೆ ಒಂದು ಡ್ಯಾಮ್ ಇದೆ. ಆ ಡ್ಯಾಮಿಂದ ನೋಡಿ ಅಲ್ಲಿದೆ ಅಲ್ಲ, ಆ ತುದಿಯಿಂದ ಆ ಲಾಸ್ಟ್ ಎಂಡಲ್ಲಿಂದ ಈ ಕಡೆ ಬರುತ್ತೆ, ಇಲ್ಲಿಗೆ ಬಂದು ಇಲ್ಲಿ ಸ್ಟಾಪ್ ಆಗುತ್ತೆ. ಆ್ಯಕ್ಚುಲಿ ಇದು ಬೇಸಿಗೆಗಾಲದಲ್ಲೆಲ್ಲ ಇರಲ್ಲ, ಬೇಸಿಗೆಗಾಲದಲ್ಲಿ ಡ್ಯಾಮ್ ತುಂಬಲ್ಲ. ಡ್ಯಾಮ್ ತುಂಬಿದ್ಮೇಲೆ ಆ ಕಡೆಯಿಂದ ನೀರು ಬಿಟ್ಕೊಳ್ಳಿ ಈ ಥರ ಆಗುತ್ತೆ ಅಷ್ಟೇ ವ್ಯೂಸು. ಇಷ್ಟು ವೆದರ್ ಟೈಮ್ ಇರಲ್ಲ. ನೋಡಿ ಇಲ್ಲೆಲ್ಲ ಹೀಗೆಲ್ಲ ಇದು ಮಾಡ್ತಾ ಇದ್ದಾರೆ. ಈ ಕಡೆ ಆ್ಯಕ್ಚುಲಿ ಚೆನ್ನಾಗಿದೆ ಪ್ಲೇಸ್ ಎಲ್ಲ ತುಂಬ. ಇದು ಬೇಸಿಗೆಗಾಲದಲ್ಲಿ ಬಂದರೆ ಇಷ್ಟೆಲ್ಲ ನೀರು ಬೀಳ್ತಾ ಇರಲ್ಲ, ತುಂಬ ಕಮ್ಮಿ ಇರುತ್ತೆ ನೀರು. ನೋಡಿ ಈಗಿದೆ ವ್ಯೂ, ಇವತ್ತಿನ ವ್ಯೂ. ಮತ್ತೆ ಮಳೆ ಬಂತು. ಈ ಸೈಡ್ ತೋರಿಸ್ದೆ ಸ್ನೇಹಿತರೆ, ಇವಾಗ ಮತ್ತೆ ಆ ಕಡೆ ಡ್ಯಾಮಿಂದ ನೀರು ಬಿಡ್ತಾರೆ ಅನ್ನಲ್ಲ, ಆ ಸೈಡ್ ತೋರಿಸ್ತೀನಿ ನಿಮ್ಗೆ. ಇವಾಗ ಆ ಕಡೆ ತೋರಿಸ್ತೀನಿ ರೀ. ಹಾಂ ಸ್ನೇಹಿತರೆ, ನೋಡಿ ಅದೇ ಡ್ಯಾಮು ಆ ಕಡೆ. ಇದು ಇದು ದಾಟಿದ ಮೇಲೆ ಆ ಕಡೆ ಸ್ವಲ್ಪ ಮುಂದೆ ತೋರಿಸ್ತೀನಿ ನೋಡಿ, ಒಂದು ಅಷ್ಟೆಲ್ಲ ಎಷ್ಟು ಆ್ಯಕ್ಚುಲಿ ಅದ್ರ ಆ ಕಡೆ ಡ್ಯಾಮು. ಅಲ್ಲಿಂದ ಇವಾಗ ಮಳೆಗಾಲದಲ್ಲಿ ತುಂಬಿದ್ಮೇಲೆ ಫುಲ್ ನೀ ಫುಲ್ ನೀರಿನ ಮಟ್ಟ ಜಾಸ್ತಿ ಆದಮೇಲೆ ಆ್ಯಕ್ಚುಲಿ ಈ ಕಡೆ ಧಮ್ಕುತ್ತೆ, ಧಮ್ಕಿ ಈಗ ಬರುತ್ತೆ ನೀರು ಫುಲ್ಲು. ನೋಡಿ ಹೀಗೆ ಹೋದ್ರೆ ಆ ಕಡೆ ನಿಪ್ಲಿ ಫಾಲ್ಸು. ಇದು ಆ್ಯಕ್ಚುಲಿ ಹುಸೂರು ಡ್ಯಾಮ್ ಅಂತಾರೆ, ನಾ ಹೇಳಿದ್ನಲ್ಲ ಡ್ಯಾಮು, ಅದನ್ನು ಹುಸೂರು ಡ್ಯಾಮ್ ಅಂತಾರೆ. ಮಳೆಗಾಲದಲ್ಲಿ ನೀರು ಫುಲ್ ಆದಾಗ ಈ ಕಡೆ ಅಮ್ಕಿ ಈ ಕಡೆ ಬರುತ್ತಲ್ಲ, ಅವಾಗ ಇಲ್ಲೆಲ್ಲ ಟೂರಿಸ್ಟ್ ಬರ್ತಾರೆ. ಆ್ಯಕ್ಚುಲಿ ಬೇಸಿಗೆಗಾಲದಲ್ಲೆಲ್ಲ ಇಲ್ಲೆಲ್ಲ ಫುಲ್ ಕಲ್ಲು, ಅದೇ ಹೇಳಿದ್ನಲ್ಲ ಸ್ನೇಹಿತರೆ, ಎಲ್ಲ ಫುಲ್ ಕಲ್ಲು, ಏನೂ ಇರೋಲ್ಲ ಇಲ್ಲಿ, ನೀರಂತಾನೆ ಏನೂ ಇರೋಲ್ಲ. ಮಳೆಗಾಲ ಬಿಟ್ಟರೆ ಇಲ್ಲಿ ನೀವು ಬಂದರೆ ಇದು ನಿಪ್ಲಿ ಫಾಲ್ಸ ಅಂತೀರ ಮ ಬೇಸಿಗೆಗಾಲದಲ್ಲೆಲ್ಲ, ಆ ಥರ ಇರುತ್ತೆ ವೆದರು. ನೋಡಿ ಹೇಗೆ ನೋಡ್ರಿ ಮ್ಯಾಗಿ ಮಾಡ್ತಾ ಇದ್ದಾರೆ. ಒಂದೆರಡು ಪ್ಲೇಟ್ ಗೋಬಿ ಹೇಳಿದ್ವಿ ಹೀಗೆ ಬಂದಂಗೆ. ಓಕೆ ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಈಗ ಮನೆ ಹೊರಡ್ಬೇಕು.
ಓಕೆ, ನೆಕ್ಸ್ಟು ಎಲ್ಲಿಗಂತ ಪ್ಲ್ಯಾನ್ ಇಲ್ಲ, ನೋಡೋಣ. ಎಲ್ಲಾದರೂ ಹೋದರೆ ಅಲ್ಲಿ ಒಂದು ಸ್ವಲ್ಪ ವ್ಲಾಗ್ ರಿವ್ಯೂ ಮಾಡೋಕ್ಕೆ ನೋಡ್ತೀನಿ, ಟ್ರೈ ಮಾಡ್ತೀನಿ. ನಾನು ಆ್ಯಕ್ಚುಲಿ ಇನ್ನು ಮುಂದೆ ಬೈಕಿಂದೆಲ್ಲ ರಿವ್ಯೂ ಮಾಡಿಬಿಡ್ತೀನಿ. ಇವತ್ತು ಸುಮ್ಮನೆ ಹೀಗೆ ಬಂದಿದ್ವಾ. ಮತ್ತು ವೀಡಿಯೋನು ನಾನು ಲಾಂಗ್ ವೀಡಿಯೋ ಜಾಸ್ತಿ ಬಿಡ್ತಾ ಇರಲಿಲ್ಲ, ಲಾಂಗ್ ವೀಡಿಯೋ ಜಾಸ್ತಿ ಬಿಡ್ತಾ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ಲಾಂಗ್ ವೀಡಿಯೋ ಮಾಡಿರೋದು ಅದು. ಮತ್ತು ನಿಪ್ಲಿ ಬಂದಿದ್ವಾ, ನಾನು ನಮ್ಮ ದೋಸ್ತ್ ಕೇಳಿದ್ನಲ್ಲ,
ಬಾಯ್ ಬಾಯ್.
ಇವನು ನಾನು ಬಂದಿದ್ವಿ. ಆ್ಯಕ್ಚುಲಿ ಅದಾದ್ಮೇಲೆ ಸ್ಯಾಟರ್ಡೆ ಸ್ವಲ್ಪ ಲೀವ್ ಮಾಡ್ಕೊಂಡು ಬಂದಿದ್ವಿ ಬೇಕ್ರಿಲಿ. ನೋಡಿ ನಮ್ಮ ಬೀಸ್ಟ್, ಇವನೇ ನಮ್ಮ ಬೀಸ್ಟ್ ಹೇಗೆ ನಿಂತಿದೆ ನೋಡಿಪ್ಪ. ನಮ್ಮ ಬೀಸ್ಟ್ ನೋಡ್ತೀರಾ? ನೋಡಿ ಬೀಸ್ಟ್ ಹೇಗಿದ್ದಾನೆ. ಆ್ಯಕ್ಚುಲಿ ಇಷ್ಟೇ ಇವತ್ತಿನ ಲಾಗು. ಇದ್ರ ಬಗ್ಗೆ ಯಾರಿಗಾರು ಗೊತ್ತಿಲ್ಲದೆ ಇದ್ದರೆ ಒಂದ್ಸಲ ರಿವ್ಯೂ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಸರಿ, ಓಕೆ, ಬಾಯ್.